ಶ್ರೀನಿವಾಸಪುರ, ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲ್ಲೂಕಿನ ಜೆ ತಿಮ್ಮಸಂದ್ರ ಗ್ರಾಮ ಹಾಗೂ ಪಂಚಾಯಿತಿ ಪಂಚಾಯತಿಯ ನೂತನ ಸಭಾಭವನ ಉದ್ಘಾಟನೆ ದಿನಾಂಕ ಆಗಸ್ಟ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದು ರಂದು ತಾಲ್ಲೂಕು ಶಾಸಕರಾದ ಶ್ರೀ ಜಿ ಕೆ ವೆಂಕಟಶಿವಾರೆಡ್ಡಿ, ಜಿಲ್ಲಾ ಜೆಡಿಎಸ್ ಅಧ್ಯಕ್ಷರು ಹಾಗೂ ಕೋಲಾರ ಜಿಲ್ಲೆಯ ಸಂಸದರು ಶ್ರೀಯುತ ಮಲ್ಲೇಶ್, ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು ಆರ್ ತೂಪಲ್ಲಿ ನಾರಾಯಣಸ್ವಾಮಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಕೆಲವು ಮುಖಂಡರು ವಿಘ್ನೇಶ್ವರನ ಪ್ರತಿಮೆಗೆ ಪೂಜೆ ಸಲ್ಲಿಸಿ ಕಾರ್ಯಕ್ರಮ ಪ್ರಾರಂಭವಾಯಿತು. ಮೊದಲಿಗೆ ತಾಲ್ಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳು ಮಾತನಾಡಿ, ಮಾನ್ಯ ಶಾಸಕರ ಆದೇಶದಂತೆ ತಾಲ್ಲೂಕಿನ ಮನೆ ಮನೆಗೆ ಗಂಗೆ ಹಾಗೂ ಬೀದಿದೀಪಗಳ ನಿರ್ವಹಣೆ ಮತ್ತು ರಸ್ತೆಗಳು, ಶುದ್ಧ ಕುಡಿಯುವ ನೀರಿನ ಘಟಕಗಳ ರಿಪೇರಿ, ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಮನೆ ಮನೆಗೆ ಶೌಚಾಲಯ, ಸೋಲಾರ್ ಲೈಟ್ಗಳು ಅಳವಡಿಸಿ ಪಂಚಾಯಿತಿಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದು. ನಂತರ ಮಾತನಾಡಿದ ಸಂಸದರಾದ ಶ್ರೀಯುತ ಮಲ್ಲೇಶ್ ರವರು, ನಾನು ಕೋಲಾರ ಜಿಲ್ಲೆಯ ಹಿಂದುಳಿದ ವರ್ಗಗಳ ಕಲ್ಯಾಣಕ್ಕೆ ಮುನ್ನೂರ ಮೂವತ್ತು ಕೋಟಿಗಳ ಕ್ರಿಯಾ ಯೋಜನೆ ತಯಾರಿಸಿ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳ ಗಮನಕ್ಕೆ ತಂದಿದ್ದರೂ ಕೇಂದ್ರ ಸರ್ಕಾರದ ಗಮನಕ್ಕೆ ತರದೆ ಪೈಲು ತಮ್ಮಲ್ಲೇ ಉಳಿಸಿಕೊಂಡಿದೆ. ಕೃಷ್ಣಾ ನದಿಯ ನೀರು ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆಗೆ ತರುವ ಪ್ರಯತ್ನ ಮಾಡುವುದಾಗಿ, ಜಿಲ್ಲೆಯ ಸರ್ವತೋಮುಖ ಅಭಿವೃದ್ಧಿಗೆ ಸದಾ ಶಾಸಕರ ಅಭಿಪ್ರಾಯ ಪಡೆದು ಸ್ವೀಕರಿಸುತ್ತೇನೆ. ಶಾಸಕರು ಮಾತನಾಡಿ, ನನ್ನನ್ನು ಐದು ಬಾರಿ ಗೆಲ್ಲಿಸುವ ಮೂಲಕ ನಿಮ್ಮ ಋಣ ತೀರಿಸಲು ನಾನು ಪ್ರತಿ ಹಳ್ಳಿಯ ಕಡು ಬಡವರ ದಲಿತರ ಪರವಾಗಿ ಕೆಲಸ ಮಾಡುತ್ತಿದ್ದೇನೆ. ಏಳು ಹೋಬಳಿಯ ಜನರು ಕಷ್ಟಗಳಿಗೆ ನಾನಿರುವೆ. ಎಷ್ಟೋ ಬೋರ್ವೆಲ್ಗಳು ತಾಲ್ಲೂಕಿನ ಎಸ್ ಟಿ ಮತ್ತು ಎಸ್ ಸಿ ಹಿಂದುಳಿದ ಜನರಿಗೂ ಬೋರ್ವೆಲ್ ಹಾಕಿಸಿ ಕೊಡ್ತಾ ಇದ್ದೀನಿ. ತಾಲ್ಲೂಕಿನ ಲಕ್ಷ್ಮೀಪುರ ಮತ್ತು ಯಲ್ದೂರು ಕ್ಷೇತ್ರದಲ್ಲಿ ಐದು ವಾರೆ ಎಕರೆ ಜಮೀನಿನಲ್ಲಿ ಕೈಗಾರಿಕಾ ವಲಯ ಸ್ಥಾಪನೆಗೆ ಕೇಂದ್ರ ಸಚಿವ ಮಾನ್ಯ ಶ್ರೀ ಎಚ್ ಡಿ ಕುಮಾರಸ್ವಾಮಿ, ಉಕ್ಕಿನ ಮತ್ತು ಕಬ್ಬಿಣದ ಕೈಗಾರಿಕಾ ಸಚಿವರು, ಇವರ ಮೇಲೆ ಒತ್ತಡ ತಂದು ಶ್ರೀನಿವಾಸಪುರ ತಾಲ್ಲೂಕಿನಲ್ಲಿ ಕೈಗಾರಿಕೆಗಳನ್ನು ಸ್ಥಾಪಿಸಲು ಉದ್ದೇಶಿಸಲಾಗಿದೆ. ಇದರಿಂದ ನಿರುದ್ಯೋಗ ನಿವಾರಣೆ ಆಗುತ್ತದೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಶಂಕರ್ ರೆಡ್ಡಿ, ಬೈರಾರೆಡ್ಡಿ, ಕೃಷ್ಣಾರೆಡ್ಡಿ, ಪಂಚಾಯಿತಿ ಎಲ್ಲಾ ಸದಸ್ಯರು ಹಾಗೂ ಪಿ ಡಿ ಒ ಸೆಕ್ರೆಟರಿ, ಅನೇಕ ಪಂಚಾಯಿತಿಯ ಹಿರಿಯರು ಉಪಸ್ಥಿತರಿದ್ದರು. ನಿರೂಪಣೆ ಮತ್ತು ಸ್ವಾಗತ ಕೋರಿದ ಶ್ರೀಯುತ ಹಿರಿಯ ನಿವೃತ್ತ ಮುಖ್ಯ ಶಿಕ್ಷಕರು ಕಲ್ಲೂರು ವೆಂಕಟರೆಡ್ಡಿ.
ರೆಡ್ಡಿ ಅಣ್ಣವ್ರಿಗೆ ಒಂದು ಜೋರಾಗಿ ಚಪ್ಪಾಳೆ ಹೊಡಿಬೇಕಾಗುತ್ತೆ.
ಅಂತ. ಆದ್ರೆ ರಾಜ್ಯ ಸರ್ಕಾರನೇ ದುಡ್ಡು ಕೊಡದೇ ಇದ್ದಾಗ ಏನ್ ಮಾಡಕ್ಕಾಗುತ್ತೆ? ಅಂತ ಒಂದು ಪರಿಸ್ಥಿತಿಯಲ್ಲಿ ಗಲಾಟೆಗಳು ಮಾಡಿ ಅನುದಾನ ತಂದು ಈಗ ಇಂತಹ ಎಲ್ಲ ಒಂದು ಒಳ್ಳೆ ಕೆಲಸ ಮಾಡ್ತಾರೆ. ಅಣ್ಣ ಇವಾಗ ತಾನೇ ಹೇಳ್ತಾ ಇದ್ರು, ಸುಮಾರು ಒಂದು ನಲವತ್ತೈದಿಂದ ಐವತ್ತು ಕೋಟಿ ದುಡ್ಡು ಬಂದಿದೆ, ರೋಡ್ಗಳಿಗೆಲ್ಲ ಟೆಂಡರ್ ಆಗ್ತಾ ಇದೆ ಅಂತ. ಇಂತಹ ಒಂದು ಕಾರ್ಯಕ್ರಮಗಳು ಅಣ್ಣವ್ರು ಮಾಡ್ಕೊ ಬರ್ತಾರೆ. ಇ ಒ ಸಾಹೇಬ್ರು ಹೇಳ್ದಂಗೆ ಸ್ವಚ್ಛ ಭಾರತ್ ಮಿಷನ್ ಆದ್ರೂ ಆಗ್ಲಿ, ಜೆ ಜೆ ಎಂ ಆದ್ರೂ ಆಗ್ಲಿ, ಕೇಂದ್ರ ಸರ್ಕಾರದಿಂದ ಎಷ್ಟಾಗುತ್ತೋ ಅಷ್ಟು ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರ. ರಾಜ್ಯ ಸರ್ಕಾರ ಅದಕ್ಕೆ ಮ್ಯಾಚಿಂಗ್ ಗ್ರಾಂಟ್ಸ್ ಅಂತ ಏನು ಕೊಡಬೇಕು ಅದು ಕೊಟ್ಟು ಕೆಲಸಗಳು ಬೇಗ ಮಾಡಿದ್ರೆ ಕುಡಿಯೋ ನೀರಾದ್ರೂ ಆಗ್ಲಿ, ಸ್ವಚ್ಛತೆ ಆದ್ರೂ ಆಗ್ಲಿ ಎಲ್ಲ ಬೇಗ ಆಗುತ್ತೆ. ಆದ್ರೆ ರಾಜ್ಯ ಸರ್ಕಾರ ಸ್ವಲ್ಪ ಮೀನಾಮೇಷ ಎಳೀತಾ ಇದೆ. ಎಲ್ಲಿ ಕೇಂದ್ರ ಸರ್ಕಾರಕ್ಕೆ ಒಳ್ಳೆ ಹೆಸರು ಬರುತ್ತೋ, ಎಲ್ಲಿ ನರೇಂದ್ರ ಮೋದಿ ಅವ್ರಿಗೆ ಒಳ್ಳೆ ಹೆಸರು ಬರುತ್ತೋ ಅಂತ ಇಂತಹ ಒಂದು ಪರಿಸ್ಥಿತಿಯಲ್ಲಿ ನಾವಿದ್ದೀವಿ.
ಮತ್ತೆ ಈ ಇಲ್ಲಿ ಗ್ರಾಮ ಪಂಚಾಯತಿ ಮುಂದುವರೆದ ಮೇಲ್ ಮೇಲ್ಛಾವಣಿ ಮುಖಂಡರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದವರನ್ನ ಎಲ್ಲರನ್ನೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಈ ಗ್ರಾಮ ಪಂಚಾಯತಿಗೆ ಒಳ್ಳೇದಾಗ್ಲಿ ಹೇಳ್ತಾ ಇದ್ರು. ಈಗ ಈ ಗ್ರಾಮ ಪಂಚಾಯತಿಗೆ ಈ ಪಾರಿತೋಷಕ ಕೂಡ ಬಂದಿದೆ ಅಂತ, ಹ್ಮ್ ಗಾಂಧಿ ಗಾಂಧೀಜಿ ಪುರಸ್ಕಾರ ಬಂದಿದೆ ಅಂತ ನ್ಯಾಷನಲ್ ಲೆವೆಲ್ ಅಲ್ಲಿ ಅಲ್ಲ, ನ್ಯಾಷನಲ್ ಲೆವೆಲ್ ಅಲ್ಲ, ಸ್ಟೇಟ್ ಅವಾರ್ಡ್, ರಾಜ್ಯದ ಒಂದು ಪ್ರಶಸ್ತಿ ಕೂಡ ಈ ಪಂಚಾಯತಿಗೆ ಒಳ್ಳೆ ಪಂಚಾಯತಿ ಅಂತ ಬಂದಿದೆ. ಇದಕ್ಕೆ ಎಲ್ರಿಗೂ ಕೂಡ ಈ ಒಂದು ಗೌರವ ಎಲ್ಲ ಈ ಪಂಚ ಗ್ರಾಮ ಪಂಚಾಯತಿಗೆ ಸೇರಿದ ಎಲ್ಲ ಮುಖಂಡರಿಗೂ, ಗ್ರಾಮ ಪಂಚಾಯತ್ ಸದಸ್ಯರಿಗೂ, ಅಧ್ಯಕ್ಷರಿಗೂ, ಅಧಿಕಾರಿಗಳಿಗೂ ಎಲ್ರಿಗೂ ಕೂಡ ಈ ಗೌರವವನ್ನು ಸಲ್ಲುತ್ತೆ. ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಇವತ್ತು ನಮ್ಮ ಮೂಲಭೂತ ಸೌಕರ್ಯಗಳ ಬಗ್ಗೆ ನಮ್ಮ ಪಾರ್ಲಿಮೆಂಟ್ ಪಾರ್ಲಿಮೆಂಟ್ ಸದಸ್ಯರು ಮತ್ತೆ ನಮ್ಮ ಇವರು ಕೆಲಸ ಪ್ರಾರಂಭ ಮಾಡಿದ್ದೇವೆ. ಮತ್ತೆ ಕೆಲವು ಏನೇನು ಕೆಲವು ಅಂಗನವಾಡಿ ಬಿಲ್ಡಿಂಗ್ ಅಂತ ಹಾ ಇವೆಲ್ಲ ಕೂಡ ಕೆಲವು ಸಿ ಎಸ್ ಆರ್ ಫಂಡ್ಸ್ ಇಂದ ನಾವು ಕೈಗೆತ್ತಿಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿಕೊಂಡಿದ್ದೇವೆ. ಏನೇನು ಸಾಧ್ಯಗಳಾಗುತ್ತೆ ಇವತ್ತು ಸರ್ಕಾರದಲ್ಲಿ ಕೆಲವು ಕೆಲವು ವಿಷಯಗಳನ್ನು ನಾನು ಹೇಳೋದಕ್ಕೆ ಮನಸ್ಸು ಬರುವುದಿಲ್ಲ. ಕೆಲವು ವಿಷಯಗಳಲ್ಲಿ ಇಲ್ಲಿ ರಾಜಕಾರಣ ಮಾಡಬಾರ್ದು. ಇದು ಪವಿತ್ರವಾದ ಕಾರ್ಯಕ್ರಮ. ಇವತ್ತು ಕೆಲವಾರು ಯೋಜನೆಗಳಿಂದ ಏನೋ ಯಾವುದೋ ಒಂದು ಟೈಪಲ್ಲಿ ಮಾರ್ಗದಲ್ಲಿ ನಾವು ದುಡ್ಡು ತಂದು ತಾಲೂಕಲ್ಲಿ S C S T develop S C S T ಕಾಲೋನಿಯಲ್ಲಿ ಇವತ್ತು ಎಲ್ಲ ಹೋಬಳಿಗಳಲ್ಲಿ ಕೂಡ ಎಲ್ಲ ಅನೇಕ ಗ್ರಾಮ ಪಂಚಾಯತಿಗಳಲ್ಲಿ ಮೂಲಭೂತವಾದ ಮೂಲಭೂತ ಸೌಕರ್ಯಗಳು ಏನು ಹೈಮಾಸ್ಟ್ ಲೈಟ್ ಆಗಲಿ ಅಥವಾ ಲೈಟ್ಸ್ ಆಗಲಿ ಅಥವಾ ಈ ಈ.
ಅದೇ ಅಷ್ಟೇ. ಹ್ಞೂ, ಆಯ್ತು ಆಯ್ತು.
అక్క పోయింది. తిని పదండి, మళ్ళీ పోతాము.
ಹೌದು, ನಿಜನೇ, ಕರೆಕ್ಟಾಗಿ ಹೇಳ್ದೆ, ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್. ಈಗ ನಾನು ಏನಾರ ಮಾಡ್ಕೊಳ್ಳಿ. ಹಾಂ.
రమ్మని రమ్మని.